ಸುರಪುರ ತಾಲೂಕಿನಲ್ಲಿ ಭಾರೀ ಪ್ರಮಾಣದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ನಡೆಯುತ್ತಿದ್ದು, ಇದಕ್ಕೆ ಅಧಿಕಾರಿಗಳ ಕುಮ್ಮಕ್ಕೆ ಕಾರಣವಾಗಿದೆ ಎಂದು ಮಾಜಿ ಸಚಿವ ನರಸಿಂಹನಾಯಕ ರಾಜುಗೌಡ ಅವರ ಸಹೋದರ ಹಾಗೂ ಬಿಜೆಪಿಯ ಮುಖಂಡ ಹನುಮಂತನಾಯಕ ಬಬ್ಲುಗೌಡ ಆರೋಪಿಸಿದ್ದಾರೆ. ಈ ಕುರಿತು ಸುರಪುರ ನಗರದ ಬಿಜೆಪಿ ಕಚೇರಿಯಲ್ಲಿ ಶನಿವಾರ ಮಧ್ಯಾಹ್ನ 1 ಗಂಟೆ 30 ನಿಮಿಷಕ್ಕೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಇದರಲ್ಲಿ ನೇರವಾಗಿ ಅಧಿಕಾರಿಗಳೇ ಶಾಮೀಲಾಗಿದ್ದಾರೆ. ಡಿವೈಎಸ್ಪಿ ಅವರಿಗೆ ನಾನು ಕಳೆದ 12ನೇ ತಾರೀಕಿನಿಂದ ಇದುವರೆಗೂ ಕೂಡ ಮಾಹಿತಿ ಕೊಟ್ಟರು ಒಂದರ ವಿರುದ್ಧವೂ ಕೂಡ ಕ್ರಮ ಕೈಗೊಂಡಿಲ್ಲ. ಅವರೇ ನಮಗೆ ಇದನ್ನು ಕಂಪ್ಲೇಂಟ್ ಯಾರು ಕೊಡ್ತಾರೆ ಎನ್ನುವಂಥ ಮಾತನ್ನು ಕೂಡ ಮೆಸೇಜ್ ಅನ್ನು ಹಾಕ್ತಾರೆ. ಜೊತೆಗೆ ಏನಂತಂದ್ರೆ ಎಲ್ಲ ಅಧಿಕಾರಿಗಳು, ತಹಶೀಲ್ದಾರರು ಸೇರಿದಂತೆ ಗಣಿ ಇಲಾಖೆ ಸೇರಿ ಎಲ್ಲರೂ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಆದ್ದರಿಂದಾಗಿ ಕೂಡಲೇ ಇದಕ್ಕೆ ತಡೆಯನ್ನ ಹಾಕಬೇಕು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಆ ಭಾಗದ ಎಲ್ಲ ಜನರನ್ನ ಎಚ್ಚರಿಸಿ ಉಗ್ರವಾದಂಥ ಹೋರಾಟವನ್ನು ಹಗಲಿರುಳು ನಡೆಸಲಿದ್ದೇವೆ ಎಂದು ತಿಳಿಸಿದರು. ಈ ಕುರಿತು ಹನುಮಂತನಾಯಕ ಬಬ್ಲು ಗೌಡ ಮಾತನಾಡಿದರು.
ಈ ನಮ್ಮ ಸುರ್ಪುರ್ ತಾಲೂಕಿನ ಮರಳು ಮಾಫಿಯಾ ಅಂದ್ರೂ ತಪ್ಪಾಗಲ್ಲ. ಭಾಳಷ್ಟು ಸೋಷಿಯಲ್ ಮೀಡಿಯಾದಾಗ ಮತ್ತು ಪೇಪರ್ನಾಗಲಿ ಎಲ್ಲ ಕಡೆ ಹರಿದಾಡಿದ್ರು ಇದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಯಾವುದೇ ಸಂಬಂಧಪಟ್ಟ ಇಲಾಖೆಗಳಾಗಲಿ ಯಾವುದು ಕ್ರಮ ಕೈಗೊಳ್ಳಕ ತಯಾರಿಲ್ಲ. ನಮಗನ್ಸೋ ಮಟ್ಟಿಗೆ ನಾವೇನು ಜನರ ಸಂಪತ್ತು ಲೂಟಿ ಹೊಡೆದ್ರು ಯಾರು ಕೇಳಾರ್ದಂತ ಪರಿಸ್ಥಿತಿ ಬಂದದ. ಅದಕ್ಕ ಇವತ್ತೇ ಹೋಗಿ ಸತ ಎಲ್ಲಾ ಡಕ್ಕಗಳನ್ನು ನೋಡ್ಕೊಂಬಂದ್ರ ಲೀಗಲ್ ಇರೋದು ಎರಡೇ ಎರಡು ಡಕ್ಕಗಳು. ಲೀಗಲ್ ಆಗಿ ನಮ್ಮ ಸುರ್ಪೂರ್ನಾಗ ಇರೋದು ಎರಡೇ ಎರಡು ಡಕ್ಕ. ಅವು ಎರಡು ಡಕ್ಕ ಬಂದಾಗ್ಯಾವ. ಇಲ್ಲಿಗಲ್ ಡಕ್ಕಗಳನ್ನೇ ಸಾಕಷ್ಟು ಅವ. ನಿಮಗ ಉದಾಹರಣೆ GPS photo ಇವತ್ತಿಂದ ಸ್ವತಃ ನಾವು ಹೋಗಿ ತಕೊಂಬಂದಂಥದ್ದು. ಸ್ವತಃ ಇವತ್ತಿಂದ ನಿರಂತರವಾಗಿ ಗಾಡಿಗಳು ನಾವು ಓಡಾಡ್ಬೇಕಾದ್ರೆ ಗಾಡಿಗಳು, ಸಾಕಷ್ಟು ಗಾಡಿಗಳು, ಟಿಪ್ಪರ್ಗಳು, ಆ ರಸ್ತೆ ಪಾಪ ಅಲ್ಲಿನ ಜನರ ಪರಿಸ್ಥಿತಿ ಏನೋ ನಮಗೆ ಅರ್ಥ ಆಗ್ತಾ ಇಲ್ಲ. ರಸ್ತೆಗಳು ನೋಡಿದ್ರೆ ಅವ್ರು ದಿನನಿತ್ಯ ಹೆಂಗ್ ಅಡ್ಡಾಡ್ತಾರೋ ಅವರಿಗೆ ಪಾಪ ಅಂತ ಕಷ್ಟದಾಗ ಅಡ್ಡಾಡ್ತಾರಂದ್ರೆ ಅವರಿಗೆ ಗೊತ್ತದಂತ. ಆದ್ರ ಈ ಏನು ಮರಳು ಮಾಫಿಯಾ ಮಾಡಂತಾರೋ ಅವ್ರೇನು ಮನುಷ್ಯರೆಲ್ಲ ದೆವ್ವ ಅನಸ್ತದ ನನಗನ್ಸೋ ಮಟ್ಟಿಗೆ. ಯಾಕಂತಂದ್ರೆ ಜನರ ಪರಿಸ್ಥಿತಿನೂ ತಿಳ್ಕೊಬೇಕು, ಅಲ್ಲಿ ಇರುವಂತ ರೈತರ ಪರಿಸ್ಥಿತಿನೂ ತಿಳ್ಕೊಬೇಕು. ಹೌದು, ಆ ಧೂಳಿನಿಂದ ಎಷ್ಟೊಂದು ಜನರ ಬೆಳೆ ಹಾಳಾಕತ್ತದ. ಆದ್ರ ಏನಾದ್ರೂ ಎಮರ್ಜೆನ್ಸಿ ಇದ್ರ, ಹಾಸ್ಪಿಟಲ್ ಏನಾದ್ರೂ ಇದ್ರ ಬರುವಂತ ರಸ್ತೆಗಳು ಮೊಣಕಾಲ ಮಟ್ಟ ತೆಗ್ಗಾವ. ಅದನ್ನ ಯಾರು ಕೇಳಂತಾರಲ್ಲ. ಈ ಡಿಪಾರ್ಟ್ಮೆಂಟ್ ಇದ್ರಾಗ ನಾನು ನೇರವಾಗಿ ಆರೋಪ ಮಾಡೋದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್. ಇದನ್ನೇನಾದಲ್ಲ ಏನ ಆ ಮರಳ ದಂಧೆಯನ್ನ ಏನ ಅವರು ಬೇರೆಯವ್ರು ಮಾಡಕತ್ತಾರೋ ಗುರ್ತಿಲ್ಲ, ಏನು ಸ್ವತಃ ನಮ್ಮ ಸುರ್ಪುರ DSP ಅವರು ಜಾವೇದ್ ಇನಾಮದಾರ್ ಅವ್ರು ಮಾಡಕತ್ತಾರೋ ನಮ್ಗೆ ಗೊತ್ತಾಗೋದು. ಯಾಕಂದ್ರೆ ನಿಮ್ಗೊಂದು ಸಾಕ್ಷಿ ಇಡುತ್ತೀನಿ. ಸತತವಾಗಿ ವಾರಲ್ಲ, ಎಷ್ಟು ದಿವಸ ಆಯ್ತು ನೋಡ್ರಿ, ವಿತ್ GPS ಸಂಗಟ ಸ್ವತಃ ಒಬ್ಬ ಮಾಜಿ ಸಚಿವರ ಸೋದರಾದಂತ ನಾನು ಸ್ವತಃ ಆಗಿ ಕಂಟಿನ್ಯೂ ಆಗಿ ಕಳಿಸ್ತಾ ಇದ್ದೀನಿ. ಡೈಲಿ ಡೈಲಿ GPS ಫೋಟೋಗಳು ನಿಮಗೆ ಬೇಕಿದ್ರೆ ಆಮೇಲೆ ಕೊಡ್ತೀನಿ, ನೋಡ್ಕೋಬಹುದು ನೀವು. ಅದಕ್ಕೆ ರಿಪ್ಲೈ ಏನ್ ಕೊಟ್ರ ನೋಡಂದ್ರೆ ಒಂದು ದಿವಸನೂ ಹೋಗಿ ಆಕ್ಷನ್ ತಗೊಂಡಿಲ್ಲ. ಇದು ಏನು ನನಗ ಅನ್ಸ ಮಟ್ಟಿಗೆ ಇದು ಡಕ್ಕಗಳೆಲ್ಲ ನಡಿಬೇಕಾದ್ರ ಕಾರಣ ಸ್ವತಃ DSP ಅವರೇ. ಏನು ಅವ್ರವೇ ಡಕ್ಕ ಅವೋ ಗೊತ್ತಿಲ್ಲ, ಅದು ಅಷ್ಟೊಂದು ನಿಷ್ಕಾಳಜಿಲಿಂದ ಡಿಪಾರ್ಟ್ಮೆಂಟ್ ವರ್ತನೆ ಮಾಡಾಕತ್ತದ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಾವು ಇದ್ರ ಬಗ್ಗೆ ಕ್ರಮ ತಗೋಲಿಲ್ಲ ಅಂತಂದ್ರ ಸ್ವತಃ ನಾನೇ ಬಂದು ನಿಂತು ರೈತರಿಗೋಸ್ಕರ ಎಲ್ಲರಿಗೋಸ್ಕರ ಪ್ರತಿಯೊಂದು ಡಕ್ಕಕ್ಕೆ ಹೋಗಿ ಹೋರಾಟ ಮಾಡಕ್ಕೂ ಸಿದ್ಧವಾಗಿ ನಿಂತೀವಿ. ನಾವು ಡಿಪಾರ್ಟ್ಮೆಂಟ್ದವರಿಗೆ ಮನವಿ ಮಾಡ್ತೀವಿ, ಇದನ್ನೆಲ್ಲ ನಿಂದ್ರಿಸಬೇಕು, ಇಲ್ಲಿಗಲ್ ಉಸುಗಿನ ಮೈನ್ಸ್ ಅನ್ನ ನಿಂದ್ರಿಸಬೇಕು. ನಿಂದ್ರಿಸಲಿಲ್ಲ ಅಂತಂದ್ರೆ ಅದರ ಪರಿಣಾಮ ನೀವು ಅನುಭವಿಸಬೇಕಾಗ್ತದ. ಉಗ್ರವಾದಂತ ಹೋರಾಟ ಮಾಡೋದಂತೂ ಸತಸಿದ್ಧ. SP ಅವರಿಗೂ ಹಾಕಿವಿ. ಆಮೇಲೆ ಮೈನ್ಸ್ನವರು ಸತಿಗೆ ಯಾರು ಅಟ್ಟಿ ಗೋಲ್ಡ್ ಮೈನ್ಸ್ ಅವರ ಸತಿಗೆ 5ನೇ ತಿಂಗಳದಾಗನೂ ರಿಪೋರ್ಟ್ ಮಾಡ್ಯಾರ. ಏನಂತ ಮಾಡ್ಯಾರ? ಇಲ್ಲಿಗಲ್ ಬಾಳ್ ನಡೆದವ, ಲೀಗಲ್ ಆಗಿರೋದು ಎರಡೇ ಎರಡು, ಇಲ್ಲಿಗಲ್ ಬಾಳ್ ನಡೆದವ ಅಂತ ಸ್ವತಃ DC ಅವ್ರಿಗೆ ಕೊಟ್ಟಾರ, SP ಅವ್ರಿಗೆ ಕೊಟ್ಟಾರ. ಮತ್ತೆ ನಿನ್ನೆ ಇವತ್ತೂ ಹೋಗಿ ಅಟ್ಟಿ ಮೈನ್ಸ್ದವ್ರು ಕೊಟ್ಟಾರ. ಇವ್ರ ಉದ್ದೇಶ ಏನಂತಂದ್ರ, ಅಟ್ಟಿ ಇವು ಮೈನ್ಸ್ದವ್ರು ಬಂದಾಗ ಅಲ್ಲಿ ರಸ್ತೆ ಮಾಡ್ಕೊಂಡಿರ್ತಾರ, ರಸ್ತೆಗಳನ್ನ ತೋಡ್ಬಿಡ್ತಾರ, ಪೈಪ್ ಅಡ್ಡ ಹಾಕ್ತಾರ, ಒಳಗೆ ಆ ಡಕ್ಕಕ್ಕೆ ಇವ್ರು ಮುಟ್ಟುವಂತ ಪರಿಸ್ಥಿತಿಗೆ ಅಲ್ಲಿ ತರಲ್ಲ. ಅವ್ರು ರೋಡ್ಗಳು ತೋಡ್ಕೊಂಡ್ಬಿಡ್ತಾರ. ತೋಡ್ಕೊಂಡ್ಬಿಟ್ಟು ಅವರಿಗೆ ಕಾಣ್ಲಾರ್ದಂಗ ಅವ್ರು ಬರೋಷ್ಟಿಗೆ ಮಿಷನ್ಗಳು ತೆಗಿಯಂತ ವ್ಯವಸ್ಥೆ ಮಾಡ್ತಾರೆ. ಇದನ್ನ.